ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಡಿಸೆಂಬರ್ ಹದಿಮೂರರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಜಿಲ್ಲಾ ಘಟಕದ ಗೌರವಾಧ್ಯಕ್ಷ ನಿರಸಾಣಿ ಮಂಜುನಾಥ್ ಗೌಡ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬರರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟಿದ್ದನ್ನ ಮರೆತು ಹೋಗಿದೆ. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಿಲ್ಲ. ಅರಣ್ಯ ಇಲಾಖೆಯ ಕಾಡಿನ ಅಂಚಿನಲ್ಲಿ ಉಳುಮೆ ಮಾಡುತ್ತಿದ್ದ ರೈತರನ್ನ ಒಕ್ಕಲೆಬ್ಬಿಸಲಾಗ್ತಾ ಇದೆ. ಸುಮಾರು ಹತ್ತು ಲಕ್ಷ ರೈತರು ಕೃಷಿ ಭೂಮಿಯಿಂದ ಹೊರಗಾಗಿದ್ದಾರೆ. ಈ ಕೃಷಿ ಕಾಯ್ದೆಯನ್ನ ರದ್ದುಗೊಳಿಸಲ್ಲ ಎಂದು ದೂರಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಗೌರವಾಧ್ಯಕ್ಷರಾದ ಮಂಜುನಾಥ್ ಗೌಡ, ನಾನು ಅಧ್ಯಕ್ಷರು ರೇಣುಕಪ್ಪ ಆಯನೂರು ರೈತ ಸಂಘದ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ನಾವು ಈ ದಿವಸ ಮೂರನೇ ಸಾರಿ ಭಾಳಷ್ಟು ರೈತರ ಸಮಸ್ಯೆಗಳ ಬಗ್ಗೆ ಹದಿಮೂರನೇ ತಾರೀಕು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ. ಏನು ಈ ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಎಷ್ಟು ಹಗುರವಾಗಿ ನೋಡ್ತಾ ಇದೆ ಅಂತೇಳಂದ್ರೆ, ಭಾಳಷ್ಟು ವಿಷಯಗಳಿಗೆ ಇದು ಮೂರನೇ ಸಾರಿ ನಾವು ಬೆಳಗಾಂ ಅಧಿವೇಶನ ಮುತ್ತಿಗೆ ಹಾಕ್ತಾ ಇದ್ದೀವಿ ಮತ್ತು ಮೂರು ಸಾರಿ ಬೆಂಗಳೂರಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದೆ. ಬರೀ ಮಾತುಕತೆ, ಆಶ್ವಾಸನೆ ಅಷ್ಟೇ. ಆದರೆ ಚುನಾವಣೆ ಸಂದರ್ಭದಲ್ಲಿ ಇವರಿಗೆ ಯಾವುದೇ ರಾಹುಲ್ ಗಾಂಧಿಯಿಂದ ಹೇಳ್ಸಿದ್ರು, ನಮ್ಮ ಕೃಷಿ ಕಾಯ್ದೆಯನ್ನು ನಾವು ರದ್ದು ಮಾಡ್ತೀವಿ ಅಂತೇಳಿ ರಾಹುಲ್ ಗಾಂಧಿಯಿಂದಲೂ ಹೇಳಿದ್ರು, ಡಿ ಕೆ ಶಿವಕುಮಾರ್ ಹೇಳಿದರು. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬರವಣಿಗೆಯಲ್ಲಿ ಆಗಿರ್ತಕ್ಕಂಥ ಆಗ್ತಕ್ಕಂಥ ಒಂದು ಕೃಷಿ ಕಾಯ್ದೆಗಳನ್ನು ಏನು ರೈತ ವಿರೋಧಿ ಕಾಯ್ದೆಗಳು ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ಕಾಯ್ದೆ ಮತ್ತು ಭೂ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿದ್ದಾರೆ. ಮಾಡೋ ಕೆಲಸ ಮಾಡ್ದನೆ ಮಾಡಬಾರ್ದಂಥ ಕೆಲಸಗಳನ್ನು ಹೆಚ್ಚು ಇವರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಅಸಡ್ಡೆ ರೀತಿ ಒಳಗೆ ನಡ್ಕೊಳ್ಳೋದು, ಒಂದು ಚುನಾವಣೆ ಸಮಯದಲ್ಲಿ ಏನು ಮಾತು ಕೊಟ್ಟಿರ್ತಾರೆ ಆ ಮಾತನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಪರಿಜ್ಞಾನ ಅಲ್ಲ, ಇದು ಒಂಥರ ಎದೆ ಸೊಕ್ಕಿನ ಸರ್ಕಾರ ಅಂತೇಳಿ ಹೇಳ್ಬೋದು. ರೈತರನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಸರ್ಕಾರ ಅಂತ ನಾವು ಹೇಳಲಿಕ್ಕೆ ಹೇಳ್ತೀವಿ. ಇವರು ಚುನಾವಣೆ ಮುಂಚೆ ಬಗರ್ಕುಂ ಸಮಸ್ಯೆ ರೈತರ ಪರವಾಗಿರ್ತೀವಿ, ಭೂ ಸುಧಾರಣಾ ಕಾಯ್ದೆ ವಾಪಸ್ ಪಡಿತೀವಿ, ರೈತರಿಗೆ ಸದಾ ಸ್ಪಂದಿಸ್ತೀವಿ ಅಂತಕ್ಕಂಥ ವಿಚಾರಗಳನ್ನು, ಮತ್ತೆ ಡೆಲ್ಲಿಯಲ್ಲಿ ನಡೀತಕ್ಕಂಥ ರೈತ ಚಳುವಳಿಯನ್ನು ಹೊಗಳಿ ರೈತರಿಗೆ ತೊಂದರೆ ಇವತ್ತು ಕೂಡ ಖರ್ಗೆ ಹೇಳಿದ್ದಾರೆ, ಬಿ ಜೆ ಪಿ ಸರ್ಕಾರ ರೈತರನ್ನ ಕಡೆಗಣನೆ ಮಾಡ್ತಾ ಐತಿ ಅಂತೇಳಿ. ಇವರೇ ರಾಹುಲ್ ಗಾಂಧಿ ಯುವ ಚುನಾವಣೆಗಳಿಗೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೇವೆ ಅಂತ ಸ್ಪಷ್ಟವಾಗಿ ರೈತ ಸಂಘಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ರೈತರಿಗೆ ಮತ್ತು ಮಾಧ್ಯಮ ಚುನಾವಣೆ ಸಂದರ್ಭದಲ್ಲಿ ಗೆಲ್ಲಲಿಕ್ಕೆ ಎಷ್ಟು ಬೇಕೋ ಅಷ್ಟು ಆಶ್ವಾಸನೆಗಳನ್ನು ಜನರಿಗೆ ಕೊಡ್ತಕ್ಕಂಥದ್ದು. ಯಾವ ಯೋಜನೆ ಬರೀ ಭಾಗ್ಯಲಕ್ಷ್ಮಿ ಅವನ್ನೆಲ್ಲ ಕೊಡ್ಲಿ ಕೊಡಬಾರ್ದು ಅಂತಲ್ಲ, ಅವು ಸಾಮಾಜಿಕ ಚಿಂತನೆ ಅಡಿಯೊಳಗೆ ಕೊಡಬೇಕು. ಮತ್ತು ಪ್ರೋಗ್ರೆಸಿವ್ ಆಗಿ ರೈತರಿಗೆ ಏನು ಬೆಲೆ ಕೊಡಬೇಕು, ಎಮ್ ಎಸ್ ಪಿ ಬೆಲೆ ಒಳಗೆ ಮತ್ತು ಕಬ್ಬಿನ ಬೆಲೆ ಒಳಗೂ ಮೋಸ, ಮ ಬಗರ್ಕುಂ ಭೂಮಿನೂ ಕೂಡ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಈ ರೀತಿ ರೈತರ ಮೇಲೆ ದಿನದಿಂದ ದಿನಕ್ಕೆ ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ. ಆದರೆ ಈ ಸರ್ಕಾರ ಕಣ್ಮುಚ್ಚಿ ಕೂತಿದೆಯೋ ಅಥವಾ ಅಧಿಕಾರಿಗಳೇ ದಬ್ಬಾಳಿಕೆ ಮಾಡ್ತಾ ಇದ್ದಾರೋ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಹೋದ ಸರಿ ಬರಗಾಲ ಬಿದ್ದು ರೈತರ ಪರಿಸ್ಥಿತಿ ವಿಕೋಪಕ್ಕೆ ಹೋಯ್ತು. ಈ ಸರಿ ಮಳೆ ಜಾಸ್ತಿ ಆಗಿ ರೈತರು ಈಗಲೂ ಕೂಡ ಬೆಳೆ ಕಟಾವು ಮಾಡಲಿಕ್ಕಾಗದೆ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ರೈತರು ನಾವು ಬದುಕ್ತಾ ಇದ್ವಿ. ಆದರೆ ಸರ್ಕಾರ ಪ ಬೆಳೆ ವಿಮೆ ಕಟ್ಟಿದರಿಗೂ ಸಮಯಕ್ಕೆ ಸಮಯ ಆಗಿ ಬೆಳೆ ವಿಮೆ ಬರ್ತಾ ಇಲ್ಲ. ಏನು ಈ ಸರಿ ನಮ್ಮ ಜಿಲ್ಲೆ ಬೆಳೆ ಅಡಿಕೆಗೆ ಮಾತ್ರ ಬೆಳೆ ವಿಮೆ ಒಂದು ಸ್ವಲ್ಪ ಬಂತು. ಬೇರೆ ಯಾವುದೇ ಬೆಳೆಗಳಿಗೆ ಬೆಳೆ ವಿಮೆನೂ ಬರಲಿಲ್ಲ, ಪರಿಹಾರನೂ ಕೂಡ ಸರ್ಕಾರ ಕೊಡಲಿಲ್ಲ. ಇಷ್ಟು ಹೇಳ್ತಾ ಮತ್ತು ಈ ಈ ಸಂದರ್ಭದಲ್ಲಿ ಹದಿಮೂರನೇ ತಾರೀಕು ನಾವೇನು ಬೆಳಗಾಂ ವಿಧಾನಸೌಧ ಈ ವಿಚಾರಗಳನ್ನ ಇಟ್ಕೊಂಡು ಮುತ್ತಿಗೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮಾಧ್ಯಮದ ಎಲ್ಲ ಸ್ನೇಹಿತರು ಹೆಚ್ಚಿನ ಶಿವಮೊಗ್ಗ ಜಿಲ್ಲೆಯಿಂದ ಹೆಚ್ಚಿನ ರೈತರು ಹೊರಡಬೇಕು ಅಂತೇಳಿ ಒಂದು ಕರೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಲ್ಲ, ನಿಮ್ದು ಯಾವ್ದು ರೈತ ಸಂಘ?
ಕೋಡಿಹಳ್ಳಿ ಚಂದ್ರಶೇಖರ್.
ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವ,
ಕೋಡಿಹಳ್ಳಿ ಚಂದ್ರಶೇಖರ್.
ಏನು ಹೆಸರು ಸರ್ ನಿಮ್ಮದು?
ಮಂಜುನಾಥ್ ಗೌಡ ಅಂತೇಳಿ ರಾಜ್ಯ ಗೌರವಾಧ್ಯಕ್ಷ.
ಮಂಜುನಾಥ್ ಗೌಡ, ರಾಜ್ಯ ಗೌರವಾಧ್ಯಕ್ಷರು.